ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದಂಥ ಉಮೇಶ್ ಶೆಟ್ಟರು ಈಗ ತಾನೇ ಹೋಗಿದ್ದಾರೆ. ಹಾಗೆ ನಮ್ಮ ಶಶಿಧರ್ ಕೋಟೆ ಅವರು ಕೂಡ ನಮ್ಮ ಜೊತೆ ಇರೋದು ಬಹಳ ಸಂತೋಷ. ಹಾಗೆ ಇಷ್ಟೊತ್ತು ಕೂಡ ನಮ್ಮ ಎಸ್.ಜೆ. ವಿಶ್ವನಾಥ್ ಅವರು ತಮಗೆ ಒಂದ್ ರೀತಿ ಈ ಬಸವೇಶ್ವರ ಎನ್ಲೈಟನ್ ಆದಂಗೆ ನಮ್ಮನ್ನೆಲ್ಲ ಎನ್ಲೈಟನ್ ಮಾಡ್ಬಿಟ್ಟಿದ್ದಾರೆ ನಮ್ಮ ವಿಶ್ವನಾಥ್ ಅವರು. ಅವರು ಕೂಡ ನಮಸ್ಕಾರ ಹೇಳ್ತಾ, ನಮ್ಮ ಜೊತೆ ನಮ್ಮೆಲ್ಲರ ಗುರು, ನಮ್ಮ ಗುರು ನಮ್ಮ ಮುನಿಯಪ್ಪ ಅವರು ಅವರಿದ್ದಾರೆ. ಹಾಗೆ ಜಿಲ್ಲಾ ರಾಜ್ಯಪಾಲರಾದಂಥ ಡೈನಮಿಕ್, ಅವ್ರು ಡೈನಮಿಕ್ ಅಲ್ಲ, ಇನ್ನೊಂದು ಅವ್ರಿಗೆ ಇನ್ನೊಂದು ಬೇರೆ ಏನಾದ್ರು ಕೊಡ್ಬೇಕು, ಲೈಟ್ನಿಂಗ್ ಅಂತ ಕೊಡ್ಬೇಕು. ನನಗೆ ತಲೆ ಕೆಟ್ಟೋಗಿದೆ ಇದರಿಂದ, ಮಲ್ಟಿಪಲ್ ಇಂದ ಅವ್ರಿಗೆ ಒಂದು ಒಳ್ಳೆ ಸಿಕ್ತಾ. ಹಾ, ಪೀಕ್ ಅಚೀವರ್ ಅವಾರ್ಡ್ ಅಂತ ಕೊಟ್ಟಿದ್ದಾರೆ. ನಾವು ಮೈಸೂರಿಂದ ತಂದಿದ್ದೀವಿ, ನಮ್ಮ ಫೋಟೋಗಳ ಇವನ್ ಕೊಟ್ಟಿದ್ದಾರೆ ನಾಗರಾಜ್. ಇದೆಲ್ಲ ಇಟ್ಬಿಟ್ಟು ಈಗ ಹುಡುಕ್ತಾ ಇದ್ದಾನೆ. ಹಾಗೆ ಸೋಮರಾಜ್ ಅವರೇ, ಹಾಗೆ ವಲಯ ಅಧ್ಯಕ್ಷರಾದಂತ ರೇಣುಕಾ ಮೇಡಮ್ ಅವರೇ, ಆಶಾ ನವೀನ್ ಅವರೇ, ಛಾಯಾ ಬಸವರಾಜ್ ಅವರೇ, ಸ್ಮೈಲ್ ಶಿವ ಅವರೇ, ಪುಷ್ಪಾ ಶ್ರೀರಾಮ್ ಅವರೇ, ಜ್ಞಾನೇಶ್ ಅವರೇ, ನಿರಂಜನ್ ಅವರೇ, ಸಾನಾ ಭಟ್ ಅವರೇ, ಅಲೈ ಮಂದಾರ್ ಅವರೇ, ಹಾಗೆ ನಮ್ಮ ಶೋಭಾ ಮಹೇಶ್ ಅವರೇ, ಶಂತನ್ ಅವರೇ, ಹಾಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ಕೂಡ ಇನ್ನೇನು ಕೆಲವೇ ದಿನ ಶಿವರಾತ್ರಿ ಬರುತ್ತೆ, ಉಪವಾಸ ನಾವೆಲ್ಲರೂ ಕೂಡ ಮಾಡಬೇಕು. ಅದರಿಂದಾಗಿ ಇವತ್ತು ಹೆಚ್ಚು ಉಪವಾಸ ಬೇಡ, ಆದಷ್ಟು ಬೇಗ ಮುಗಿಸ್ಬಿಟ್ರೆ ನಿಮ್ಮ ಉಪವಾಸ ಇವತ್ತಿಂದ ಪ್ರಾರಂಭ ಆಗೋದು ಬೇಡ ಅಂತೇಳಿ ನಾನು ಆದಷ್ಟು ಬೇಗ ಈ ಒಂದು ಸಮ್ಮೇಳನ ಮುಗಿಸ್ಕೊಳ್ಳೋದಕ್ಕೆ ಅನುವು ಮಾಡಿಕೊಡ್ತೀನಿ. ಮೊದಲನೇದಾಗಿ ನಮ್ಮ ಅಂತ ಮೈಸೂರು ತವ್ರ ಮನೆಗೆ ಬರ್ತಾನೆ ಇರ್ತಾರೆ. ಅವ್ರ ತಂದೆಯವರು ನಮ್ಮ BI colleague, ಅವರ ದೊಡ್ಡಪ್ಪ ಅವರು ಕೂಡ ನಮ್ಮ ಕಾಶಿ ಶೆಟ್ರು ಅಂತೇಳಿ ಯಾವ ನಮ್ಮ ಜೊತೆನೆ ಎಲ್ಲ ಸಿಮೆಂಟ್ ವ್ಯಾಪಾರ ಅದೆಲ್ಲ ಬಹಳ ದೊಡ್ಡ ಒಂದು ಟ್ರೇಡಿಂಗ್ ಇದು, ಅದನ್ನ ಮಾಡ್ತಾ ಇದ್ದವರು. ನಮ್ಮ ಜೊತೆಗೆ ಅವ್ರ ತಂದೆ ತಾಯಿ ಅವ್ರ ಮನೆಯವರೆಲ್ಲ ಕೂಡ ಮೊದಲಿಂದ ಗೊತ್ತು. ಅದರಿಂದಾಗಿ ಅವರ ನಮ್ಮ ಬಾಂಧವ್ಯ ಬಹಳಷ್ಟು ವರ್ಷಗಳಿಂದ ಇದೆ. ಏನೋ ಒಂದು ರೀತಿ ಆತ್ಮೀಯವಾಗಿ ಒಂದು ರೀತಿ ಮೊದಲಿಂದ ಒಂದು ಸಂಬಂಧಗಳನ್ನ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಂದಂತೂ ನಿಜ, ಅವ್ರು ಏನು ಮಾಡ್ಬೇಕು ಅನ್ಸುತ್ತೋ, ಏನ್ ಮಾಡ್ಬೇಕು ಅಂತಿದ್ಯೋ ಅದನ್ನ ಮಾಡದೆ ಮಾತ್ರ ಬಿಡೋದಿಲ್ಲ ಅವರು. ಯಾಕಂತಂದ್ರೆ 50ಕ್ಕೂ ಹೆಚ್ಚು ಜನರನ್ನ ಸೇರಿಸಿ ಒಂದ್ ರೀತಿ ಅವರ ಒಂದು ಬಳಗ ಏನು ಎಲ್ಲರೂ ಕೂಡ ಆತ್ಮೀಯವಾಗಿದ್ದಾರೆ, ನನ್ನ ಸ್ನೇಹಿತರಾಗಿದ್ದಾರೆ, ನಾನು ಕರೆದ್ರೆ ಯಾರು ಕೂಡ ಬರದೇ ಇರೋದಿಲ್ಲ ಅಂತೇಳಿ ಅದನ್ನ ತೋರಿಸ್ಕೊಟ್ಟು ಒಂದ್ ರೀತಿ ಸಮ್ಮೇಳನಕ್ಕೆ ಒಂದು ಕಳೆ ತಂದಿದ್ದಾರೆ. ಜೊತೆಗೆ ಅವ್ರು ಇಟ್ಟಂತೆ ಎಲ್ಲರಿಗೂ ಕೂಡ ಪಕ್ಕನೆ ಶುರು ಮಾಡೋದು ಅಂತಂದ್ರು, ಶುರು ಮಾಡಿ ನಾವು ಮುಗಿಸೋದು ಅಂತೇಳಿ. ಅಂದ್ರೆ ಅವರ ಒಂದು ಎಲ್ಲರ ಬಗ್ಗೆ ಏನ್ ಆಸಕ್ತಿ ಇದೆ, ಆತ್ಮೀಯತೆ ಇದೆ, ಯಾವ ರೀತಿ ಇದು ಮಾಡ್ಬೇಕು ಅಂತೇಳಿ ಎಲ್ಲ ಕೂಡ ಬಹಳ ಇದನ್ನು ತೋರಿಸ್ಕೊಂಡಿದ್ದಾರೆ. ಒಂದಂತೂ ನಿಜ, ಮೈಸೂರಲ್ಲಿ ಕಾವೇರಿ ಡ್ಯಾಮ್ ಬೇಕಾದ್ರೂ ಡ್ಯಾಮ್ ಕಟ್ಬೋದು, ಇವ್ರ ಫೋರ್ಸ್ಗೆ ಯಾರು ಕೂಡ ಡ್ಯಾಮ್ ಕಟ್ಟಕ್ ಆಗೋದಿಲ್ಲ. ಅದಕ್ಕೆ ನಾನು ಭ್ರಮರಾಂಬ ಅವರಿಗೆ ನಾನು ಯಾರು ಕೂಡ ಮಿಂಚ್ತಾ ಇದ್ದೀರಿ, ನಮಗೂ ಕೂಡ ಮಿಂಚಿದ್ದೀರಿ. ಜೊತೆಗೆ ಇನ್ನೇನು ಸ್ವಲ್ಪ ಹೊತ್ತು, ಇನ್ನು 10 ನಿಮಿಷದಲ್ಲಿ ಈ ಕಾರ್ಯಕ್ರಮ ಮುಗಿಯುತ್ತೆ. ಏನೋ ಒಂದು ಕಾಲು ಗಂಟೆ ಲೇಟ್ ಆಗಿರ್ಬೋದು, ಏನ್ ತೊಂದರೆ ಇಲ್ಲ, ಎಲ್ಲ ಅವರವರ ಇಷ್ಟದಂತಾಗಿರೋದ್ರಿಂದ. ಇನ್ನು ಊಟ ಹೇಗಿದೆ ಅಂತ ನೋಡ್ಬೇಕು. ಊಟನೂ ಒಂದು ಚೆನ್ನಾಗಿದ್ರೆ ನಿಮ್ದು ಸೂಪರ್ ಕಾರ್ಯಕ್ರಮ. ಕಂಗ್ರ್ಯಾಚುಲೇಷನ್ಸ್. ಹಾಗೆ ಇವತ್ತು ನಮ್ಮ ಜಿಲ್ಲೆಯ ಡಿಸ್ಟ್ರಿಕ್ಟ್ ಗವರ್ನರ್ಗೆ ನಾನು ಮಲ್ಟಿಪಲ್ ಕೌನ್ಸಿಲ್ ಮೀಟಿಂಗ್ ಅಟೆಂಡ್ ಮಾಡಿದ್ದೆ. ಬೆಂಗಳೂರಿನಿಂದ ಯಾರು ಬಂದಿರಲಿಲ್ಲ, ಎಲ್ಲರಿಗೂ ಕೂಡ ಒಂದೊಂದು ಒಂದೊಂದು ಕೆಲಸ. ದೇವಸ್ಥಾನ ಅಂತ ಇದೆ, ಅಲ್ಲಿ ಒಂದು ಮ್ಯೂಸಿಯಂ ಇದೆ, ಬಹಳ ಚೆನ್ನಾಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಮಂಡ್ಯದವರೇ ಒಂದು ಹೆಣ್ಮಗಳು ಅಲ್ಲಿ PR, ನಮ್ಮ ಬೆಲ್ಲೂರು ದೇವಸ್ಥಾನದಲ್ಲಿ, ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ. ನಾವು ಸುಮ್ಮನೆ ಕನ್ನಡದಲ್ಲಿ ಮಾತಾಡ್ಕೊಂಡು ಹೋಗ್ತೀವಿ, ನಮ್ಮವ್ರು ಇದ್ರೆ ನೋಡಿ ಎಷ್ಟು ಅನುಕೂಲ ಅಂತ ಹೇಳಿ ಅಲ್ಲಿ ಬಹಳ ಚೆನ್ನಾಗಿ ಎಲ್ಲ ಹೋಗಿ ಬಂದ್ವಿ. ನೀವು ಬೆಂಗಳೂರಲ್ಲಿ ಮಿಸ್ ಮಾಡ್ಕೊಂಡ್ರಿ, ಆದ್ರೂ ಕೂಡ ನಿಮ್ಮನ್ನ ನಾವು ಮಿಸ್ ಮಾಡಿಲ್ಲ. ನಿಮ್ಮೆಲ್ಲರ ಪರವಾಗಿ ನಮ್ಮ ಜಿಲ್ಲಾ ರಾಜ್ಯಪಾಲರಿಗೆ ಹೈಯೆಸ್ಟ್ ಅವಾರ್ಡ್, ನಮ್ಮ ಮಲ್ಟಿಪಲ್ ಅಲ್ಲಿ ಹೈಯೆಸ್ಟ್ ಅವಾರ್ಡ್ ಯಾವ್ದು ಅಂದ್ರೆ ಅಚೀವರ್ ಅವಾರ್ಡ್ ಅಂತೇಳಿ, ಪೀಕ್ ಅಚೀವರ್ ಅವಾರ್ಡ್ ಅಂತೇಳಿ ಬಂದಿದೆ. ಅದನ್ನ ಈ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ನಾನು ಕೊಡ್ಲಿಕ್ಕೆ ಬಯಸ್ತೇನೆ. ದಯವಿಟ್ಟು ತೆಗೆದುಕೊಳ್ಬೇಕು. ಯಾಕೆ ಕೊಟ್ಟಿದ್ದಾರೆ ಅಂತಂದ್ರೆ ನೋಡಿ, ಇಡೀ ನ್ಯಾಷನಲ್ ಅಲ್ಲಿ 120 ಏನು ಅದನ್ನ ಈ ಸಮಯದಲ್ಲಿ ಕೊಡಕ್ ಬಯಸ್ತೇನೆ. ಹಾಗೆ ನೋಡಿ, ಅಲ್ಲಿ ತಮಿಳುನಾಡಲ್ಲಿ ನಮ್ಮ ಶಾಲ್ಗಳು ಹಾಕಲ್ಲ, ಎಲ್ಲ ಟವಲ್ ಹಾಕೋದು. ಆ ಟವಲ್ ಇಲ್ಲಿಗೆ ತಂದಿದ್ದೀನಿ, ಹಾಗೆ ಅವ್ರಿಗೆ ಕೊಟ್ಬಿಡಿ ಸರ್. ನಮ್ಮ ICC Muniyappa ಅವ್ರು ಕೊಡ್ಬೇಕು ಅಂತ ಕೇಳ್ಕೊತೀನಿ.
ನಿಮ್ಮೆಲ್ಲರ ಪರವಾಗಿ ತಗೊಳ್ತಾ ಇರೋದು, ನೀವು ಕೊಟ್ಟ ಸಹಕಾರಕ್ಕೆ ಇದು ಸಿಕ್ಕಿರುವಂತ ಒಂದು ಅವಾರ್ಡ್ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much. ಇದೆಲ್ಲ ನಿಮಗೆ ಸಲ್ಲಬೇಕು. ಯಾರೆಲ್ಲ ನನಗೆ LMF ಎಲ್ಲ ಕೊಟ್ಟಿದ್ರಿ, ಸಹಕಾರ ಕೊಟ್ರಿ, ನಿಮಗೆ ಇದನ್ನ ಅರ್ಪಿಸ್ತಾ ಇದ್ದೀನಿ. Thank you.
ಈಗ ಅದಲ್ಲದೆ ನಮ್ಮ SMC South Multiple Council ಅಲ್ಲಿ ನೆಕ್ಸ್ಟ್ ಇಯರ್ ಇಂದ ಇವ್ರನ್ನ ಟ್ರೆಜರರ್ ಮಾಡ್ಬಿಟ್ಟಿದ್ದಾರೆ. ಆ ಒಂದು ಪೊಸಿಷನ್ ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಅಭಿನಂದನೆಗಳು ಮೇಡಮ್. ತುಂಬಾ ಒಂದು ಚೆನ್ನಾಗಿ ಈ ಒಂದು ವರ್ಷ ನಡೆಸಿ ಬಾರಿ ನಮ್ಮ ಒಂದು ಜಿಲ್ಲೆಯ ಒಂದು ಪ್ರತಿಷ್ಠೆಯನ್ನ, ಹೆಸರನ್ನ ರಾಷ್ಟ್ರೀಯ ಮಟ್ಟದಲ್ಲಿ ನೀವು ಮುಂದೆ ತಂದಿದ್ದಕ್ಕೆ ಅಭಿನಂದನೆಗಳು. ಹಾಗೆ ಇವರಿಗೆ ಸಹಕಾರ ಕೊಟ್ಟಂತ 3 ಜನ VDGಸ್ಗೆ ಅವರು ಅವಾರ್ಡ್ ಕೊಟ್ಟಿದ್ದಾರೆ, ಅಂದ್ರೆ ಮೆಡಲ್. ಆಯ್ತು, ಅವರೊಂದು ವೇದಿಕೆಯಲ್ಲೇ ಕೊಡ್ತಾರಂತೆ.
ಆಗ ಲೈಕ್ ಡಾಕ್ಟರ್ ಸತ್ಯವತಿ ಬಸವರಾಜ್ ರವರು, ಎಲ್ಎಂಎಫ್ ಪಿಎಸ್ಎಲ್ಎಫ್, ಜಿಲ್ಲಾ ರಾಜ್ಯಪಾಲರು, 272 ಎಸ್. ಇವರಿಗೆ ಒಂದು ದೊಡ್ಡ ಚಪ್ಪಾಳೆಯ ಮುಖಾಂತರ ಅವರ ಈ ಸಾಧನೆಯ ಹಾದಿಗೆ ಸಾಕ್ಷಿಯಾಗೋಣ. ಆ ಸಾಧನೆಯ ಗರಿಮೆಯನ್ನ ಹಂಚ್ಕೊಂತಾ ಇದ್ದಾರೆ, ಅದೆಲ್ಲರಿಗೂ ಖುಷಿ ತಂದಿದೆ. ಒಳ್ಳೇದಾಗ್ಲಿ ma'am, keep going. Wish you and your team a great success ahead.
ನಮ್ಮ ಸಮ್ಮೇಳನ
ತೊಳಿ, ಫೋಟೋ ತೊಳಿ, ಫೋಟೋ, ಫೋಟೋ, ಫೋಟೋ.
ಇಂಥ ವಿಜೃಂಭಣೆ ಜಯಣ್ಣ ನಾವು ನೋಡೋ ಸೌಭಾಗ್ಯ ನಮ್ಮ ಸಮ್ಮೇಳನದಲ್ಲಿ ಮಾಡೋ.
ಓಕೆ, ರೆಡಿ ಸರ್, ಎಲ್ಲ ಈ ಕಡೆ ನೋಡಿ.
ಹಾಗೆ ಇದಾಗ್ತಾ ಇದ್ದಂಗೆ ನಮ್ಮ ಅಂತಾರಾಷ್ಟ್ರೀಯ ನಿರ್ದೇಶಕರು ಎಎಸ್ಸಿಐ ನಾಗರಾಜ್ ವಿ ಬೈರಿ ಸರ್ ಅವ್ರಿಗೂ ಕೂಡ ನಾವು ಗೌರವ ಸಮರ್ಪಣೆ, ಹಾಗೆ ನಮ್ಮ ಗವರ್ನರ್ ಅವ್ರಿಗೂ ಕೂಡ ಗೌರವ ಸಮರ್ಪಣೆಯನ್ನ ಮಾಡಬೇಕು ಅಂತ ಹೇಳಿ ಕೇಳ್ಕೊಂತಾ ಇದ್ದೀನಿ.
ಎಲ್ಲ ಲೈನು ಎಲ್ಲ ಅಲ್ಲಲ್ಲೇ ನಾನು ಇಲ್ಲಿ ಐದು ಒಟ್ಟಿಗೆ. ಅಲ್ಲಲ್ಲ, ಹೇಳಿ ಇರಿ. ಮೇಡಮ್ ಮಾಡಬೇಕು ಎಷ್ಟು ಜನಕ್ಕೂ ಅವ್ರಿಗೆ ನಮ್ಮ ಒಟ್ಟಿಗೆ ಮಾಡೋದು. ಹಾಂ, ಹೇಳಿಬಿಡಿ, ಒಟ್ಟಿಗೆ ಮಾಡ್ಬಿಡೋಣ. ಜಿಲ್ಲೆದಲ್ಲೆಲ್ಲ ಒಟ್ಟಿಗೆ ಎಲ್ಲ.
Association of Lions Club International ಜಿಲ್ಲೆ 272 S. Yes sir.
ಈಗ ಗವರ್ನರ್ಗೆ, ವೈಸಿಸಿ ಗವರ್ನರ್ಗೆ ಅವಾರ್ಡ್ಗಳು ನೋಡಿದ್ರಿ, ಮೆಡಲ್ಗಳನ್ನ. ಈಗ ಇದೇ ಸಂದರ್ಭದಲ್ಲಿ, ಯಾಕಂದ್ರೆ ಮಲ್ಟಿಪಲ್ ಬರದೇ ಇರೋದ್ರಿಂದ, ನಮ್ಮ ಈ ಸಂಖ್ಯೆ ಸುಮಾರು ಒಂದು 25 ಜನಕ್ಕೆ ಮೇಡಮ್ ರೆಕಮೆಂಡ್ ಮಾಡಿ ಕಳಿಸಿದ್ರು, ಅವರೆಲ್ಲರಿಗೂ ಕೂಡ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಒಂದು ಸಿಂಬಾಲಿಕ್ ಆಗಿ ನಮ್ಮ ಡಿಸಿಟಿ ನಮ್ಮ ಶೋಭಾ ಮಹೇಶ್ ಅವರು ಮೂರು ಜನ ಆರ್ಸಿ, ಮೂರ ನಾಲ್ಕು, ನಾಲ್ಕು ಜನ ಆರ್ಸಿಗಳಿಗೆ ಹಾಕಿ.
Handing over the medals to the RCs, to the DCT by our district governor, Agalai Dr. Satyavati Basavaraj.
ಕಾಂತಿಮತಿ ಅವರು ಬಂದ್ರ? ಕಾಂತಿಮತಿ ಅವರು ಬಂದ್ರ?
ಸಂಕಲ್ಪ ನಿರಂತರವಾಗಿರಲಿ ಅಂತ ನಾವು ಆಶಿಸ್ತಾ ಇದ್ದೀವಿ.
ಎಷ್ಟು ಜನ ಇದ್ದೀರಿ ನೋಡಿ ಇಲ್ಲಿ? ನಾಲ್ಕು ಜನ ಇದ್ದೀರಾ?
ಎಲ್ಲ ದಯವಿಟ್ಟು ಕೂತ್ಕೊಳ್ಳಿ, ಅರ್ಧ ಮಾತಾಡಿ.
ಮೇಡಮ್, ಆಯ್ತು, ಜಡ್ಸಿ ಕಾಯ್ತಾ ಇದ್ದಾರೆ. ಈಗ ಝೋನ್ ಚೇರ್ಮನ್ಸ್ ಕಾಯ್ತಾ ಇದ್ದಾರಂತೆ.
ತೊಂದರೆ ಮಾಡಬೇಡಿ ಯಾರು.
ಇರೋದು ಐದು ಜನ, ಐದು ಜನಕ್ಕೆ ಹಾಕ್ಬಿಡಿ.
ಕಾರ್ಯಕ್ರಮ ಚೆನ್ನಾಗಿದೆ, ಕೊನೆಗೂ ಹಾ.
All ZCs are kindly requested to collect.
ಅಲ್ಲ, ಒಂದ್ ನಿಮಿಷ ಸಹನ ಮೇಡಮ್, ಒಟ್ಟಿಗೆ ಆನರ್ ಮಾಡೋಣ ಅನ್ನೋ ಒಂದು ಉದ್ದೇಶ ಇದೆ ನನಗೆ. ಸ್ವಲ್ಪ ಕಾರ್ಯಕ್ರಮಕ್ಕೆ ತಾವು
ಮೇಡಮ್, ಕೊಟ್ಬಿಡಿ, ಜರ್ಸಿಗೆಲ್ಲ ಕೊಟ್ಬಿಡಿ.
ಭ್ರಮರಕ್ಕ, ಏನು ಯೋಚನೆ ಮಾಡಬೇಡಿ, ನೀವು ಹೇಳ್ದಾಗೆ ಮಾಡೋಣ,
ನಾವು ಅಲ್ಲ ಅಲ್ಲ, ನಮ್ಮ ಬಂಧುಗಳು ಬಂದಿದ್ದಾರೆ, ಅವರು ಸನ್ಮಾನ ಮಾಡಬೇಕು.
ನೀವು ಹೇಳ್ದಾಗೆ ಮಾಡೋಣ.
ನನಗೆ ಸಂಸ್ಥೆಗಳಿಂದ ಬಂದಿದ್ದಾರೆ, ಸನ್ಮಾನ ಮಾಡಬೇಕು.
ಇವ್ರು ಕೊಟ್ಟಿದ್ದೀರಾ ಜರ್ಸಿ?
ದಯವಿಟ್ಟು ಸಾವಧಾನದಿಂದ ಸಹಕಾರ ಕೊಡಿ.
ಹೌದು ಹೌದು,
ಕ್ಲಮ್ಸಿ ಮಾಡಬೇಡಿ. ಗಿಫ್ಟ್ ಇದೆ. ಇದು ಲಕ್ಕಿ ಯಾರು 5 ಪ್ರೈಸ್ ಇಟ್ಟಿದೀವಿ, ಕೊನೆವರೆಗೂ ಯಾರು ಹೋಗ್ಕೂಡ್ದು.
ಅವ್ರು ಹೇಳೋದು ಲಕ್ಕಿ ಡಿಪ್ ಇದೆ, ಯಾರು ಹೋಗ್ಬಾರ್ದು, ಎಲ್ಲರಿಗೂ ಬಹುಮಾನ ತಂದಿದ್ದೀನಿ, ಎಲ್ಲರಿಗೂ ನಾನೇನೋ ಒಂದು ವಿಶೇಷತೆಯನ್ನ ಕಾಯ್ದಿರಿಸಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅಕ್ಕನ ಮಾತಿಗೆ ನಾವೆಲ್ಲ ಮನ್ನಣೆ ಕೊಡೋಣ.
ಸೊ ಇವತ್ತು ಕಣ್ತುಂಬ ಎಲ್ಲ ಬಣ್ಣ ಬಣ್ಣಗಳಿಂದ ಕಂಗೊಳಿಸ್ತಾರಂತ ಎಲ್ಲ ಮಹಾಲಕ್ಷ್ಮಿಯರಿಗೂ ಕೂಡ ನಮ್ಮ ಮಹಾಲಕ್ಷ್ಮಿ ದೇವಸ್ಥಾನದಿಂದ ನಾನು ಆಶೀರ್ವಾದವನ್ನು ತಂದಿದ್ದೇನೆ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಮಾತಿನ ವಿರಮಿಸ್ತೀನಿ. ನಮಸ್ಕಾರ.
Thank you so much Nagaraj Bairi.
ಮತ್ತೆ ಕ್ಲಬ್ ಪ್ರೆಸಿಡೆಂಟ್ಗೆಲ್ಲ ಇದೆ, ಅದನ್ನ ಅವಾರ್ಡ್ ಫಂಕ್ಷನ್ ದಿನ ಅವ್ರು ಕೊಡ್ತಾರೆ. ಕನ್ವೆನ್ಷನ್ ದಿನನೇ ಅವಾರ್ಡ್ ಫಂಕ್ಷನ್ ಇಟ್ಕೊಂಡಿದ್ದಾರೆ, ಅಲ್ಲೇ ಕೊಡ್ತಾರೆ.
Secretariat and club presidents ಎಲ್ಲರಿಗೂ ಕಮಿಂಗ್ 21ನೇ ತಾರೀಕು ಇದೇ ಜಾಗದಲ್ಲಿ ಕಾರ್ಯಕ್ರಮ.